ಎಲ್ರಿಗೂ ಶರಣ್ರಿ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ನೋದು ನನ್ನ ಭಾವನೆ. ನಾನು ಅದೇ ತರ ಆರಾಮಾಗಿದ್ದೀನಿ. ಒಂದೇ ಬಳ್ಳಿಯ ಹೂಗಳು ಅಂತ ಕತೆ ಮಾಡಿನಲ್ರಿ, ಅದಕ್ಕೆಲ್ಲರೂ ಸಪೋರ್ಟ್ ಮಾಡಕತ್ತೀರಿ. ಇನ್ನೂ ಹೆಚ್ಚಿನ ಸಪೋರ್ಟ್ ಆ ಕತೆಗೆ ಸಿಗ್ಲಿ ಅಂತೇಳಿ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳಕತ್ತೀನಿ. ವಿವಾಹ ಬಂಧನ ಮುಗಿಸ್ತಾ ಇದ್ದೀರೇನ್ರಿ ಪರಕರ ಅಂತ ಕೇಳಕತ್ತೀರಿ. ಈ ಕತೆನ ಮುಗಿಸಂಗಿಲ್ರಿ, ಇದು ಹಂಗ ಇರ್ತೈತಿ. ಅದೇ ತರ ಆ ಕತೆನೂ ಹಾಕ್ತೀನಿ, ಈ ಕತೆನೂ ಹಾಕ್ತೀನಿ. ಇಷ್ಟ್ ಲಘು ಹೆಂಗ್ ಮುಗ್ಸಾಕಾಗತ್ತೆ ಹೇಳ್ರಿ? ಇನ್ನೂ ಪಾರಕ್ಕಗ ಮಕ್ಕಳಾಗಿಲ್ಲ. ಮತ್ತೆ ಅಕ್ಕಿ ಮಕ್ಕಳದ ಕತೆ ನೋಡೋದು ಬೇಡನ್ರಿ ನೀವು? ನೀಲಿ ಬರ್ಲೇ ಇಲ್ಲ ನೋಡ್ಲೆ, ಕಡಿಕು ಕೈ ಕೊಟ್ಟ ಬಿಟ್ಲು. ಏ ಬರ್ತೇನಂದತಿ ತಡಿಲೆ, ಪಾಪ ಅದು ಅತ್ತಿ ಮನಿ ಸೊಸಿ ಎಲ್ಲ ತೆಗ್ದ ಮುಗಿಸ್ ಬರ್ಬೇಕಲ್ಲ. ಅವ್ರ ಅತ್ತಿ ಬಿಡ್ತಾಳೋ ಏನಿಲ್ಲೋ ಯಾರಿಗ್ ಗೊತ್ತಿವ, ಏನ್ ಮಾಡ್ತತಿನ್ವ. ಬಂದ್ರೆಲ್ಲ ಬೇಷಾಕೈತಿ. Parakka ತಯಾರಾಗಿಲ್ಲ ಅವಿ ಇನ್ನು? ಗಾ ನಿಮ್ಮ ಅತ್ತಿಯರು ಇನ್ನೂ ತಯಾರಾಗಿಲ್ಲ ಅಂತ ಕೇಳಾಕತ್ತಾರ. ಹಾ ತಯಾರಾಕಿನ್ ತಡಿಬೆ. ರೇಣಕ್ಕ ಪಾರಕ್ಕನ ಜೊತೆ ಮಾತಾಡ್ಬೇಕು ಒಂದಿಟ ಹೊರಗಿರ್ತೀವ? ಆಯ್ತು ತಗೊಳ್ರಿ ಅವರ. Parakka ಯವರ ಏನೇನು ಇದಕ್ಕೆ ಹೊರ ಕಳ್ಸಿದ್ವಿ? ಪಾಪ ಆಕಿ ಬೇಜಾರು ಮಾಡ್ಕೊಂಡ್ಲೇನ? ಇಲ್ವಾ, ಆಕಿ ಮುಂದೆ ಈ ವಿಷಯ ಹೇಳಿದ್ನಿ ಅಂದ್ರೆ ಬೇಸರ ಮಾಡ್ಕೋತಿದ್ಲ, ಅದಕ್ಕೆ ಆಕಿನ ಹೊರಗೆ ಕಳ್ಸಿ ಮಾತಾಡಕತ್ತೀನಿ. Parakka ಈ ವಿಷಯ ಹೆಂಗೆ ಹೇಳಿ ಅಂತೇಳಿ ನಾ ಯೋಚನೆ ಮಾಡಕತ್ತೀನಿ ತಂಗಿ. ನೀ ಎಲ್ಲಿ ಬೇಸರ ಮಾಡ್ಕೋತೀಯ ಏನಂತ ಅಂಥದ್ದೇನು ಹೇಳ್ಬೆ, ನಾ ಏನು ಬೇಸರ ಮಾಡ್ಕೊಳಂಗಿಲ್ಲ ಹೇಳ. ಅದು ಏನಂದ್ರೆ ಸಾಕವರು ಅದ ನಿಮ್ಮ ತಾಯಿ ಅವರು ಮತ್ತು ಅವರು ಅಂದ್ರೆ ನಿಮ್ಮ ಅಣ್ಣನ ಹೆಂಡತಿ ಅದು ಅಂದ್ರೆ ಸಾವಿತ್ರಿ ಅದು ಆರತಿ ಮಾಡಬಾರ್ದು ಅಂಥೇಳಿ ಅನ್ನಕತ್ತಾವ ನಿಮ್ಮ ಅತ್ತಿ. ನೀವು ನಿಮ್ಮ ಮಗಳಿಗೆ ತಿಳಿಸಿ ಹೇಳ್ರಿ ಅಂತೇಳಿ ಅನ್ನಕತ್ತ. ಯಾಕಂತ ಸಾವಿತ್ರಿ ವೈನಿ ಆರತಿ ಮಾಡಿದ್ರೆ ಇವ್ರಿಗೇನಾಗುತ್ತಂತ? ಯಾಕೆ ಆರತಿ ಮಾಡಬಾರ್ದು? ನಾನು ಅದನ್ನ ಕೇಳಿದ್ನವ, ಅವರು ಜಾತಿ ಬ್ಯಾರೆ ನಮ್ಮ ಜಾತಿ ಬ್ಯಾರೆ ಅಂತೇಳಿ ಅಂದ್ರೆ ನಾ ಜಾತಿಯಾಗೆಲ್ಲ ಏನಿರ್ತೈತೆ ಬಿಡ್ರಿ ಅಂತೇಳಿ ಅಂದ್ನವ. ಅಂದ್ರೂ ಅವರು ನಮ್ಮ ಕೆಲವೊಂದು ಆಚಾರ ವಿಚಾರ ಇರ್ತಾವ್ರಿ, ಅದಕ್ಕೆ ಈಗ ನಾವು ಸುಮ್ಮಿದ್ದೀವಿ ಅಂದ್ರೂ ನಮ್ಮ ಮನೆಗೆ ಈಗ ದೊಡ್ಡ ದೊಡ್ಡ ಮಂದಿ ಬರ್ತಾರ, ಊರಾನ್ ಮಂದಿ ನೋಡ್ತಿರ್ತಾರ, ಆಚಾರ ಬಡಿತಾರ ಅಂತಂದ್ರು. ಈಗ ನೋಡು, ಈಗ ಸವಾಕನ ಸೊಸಿ ಕೈಲಿ ಆರತಿ ಮಾಡಿಸಿದ್ರ ಮತ್ತು ಊರನ್ನವರು ಬೇರೆದವರು ಆರತಿ ಮಾಡಕ್ಕೆ ಬಂದ್ಬಿಡ್ತಾರ ಮ್ಯಾಗ ಹತ್ತಿ ನಾವು ಆರತಿ ಮಾಡೋರು ಅಂದ್ರೆ ನಾವು ಬ್ಯಾಡ ಅನ್ನಕ್ಕೂ ಬಾರದು, ಅದಕ್ಕೆ ಒಂದಿಟ ತಿಳಿಸಿ ಹೇಳ್ರಿ ಅಂತಂದ್ರು. ಅಲ್ವೇ ಅದು ಹೆಂಗಾಗತ್ತ? ನಾ ಹೆಂಗೆ ಹೇಳಕ್ ಬರುತ್ತ ಹೇಳ? ಅವರು ನನ್ನ ತವ್ರ ಮನೆಯವ್ರು ಹೋದಿಲ್ಲ. ಮತ್ತು ಈಗ ನೀ ಸಿಕ್ಕಿ ಅಂತೇಳಿ ನೀ ಈ ಕಾರ್ಯಕ್ರಮ ಮಾಡಾಕತ್ತಿ. ಈಗ ನೀ ಸಿಗ್ಲಿಕ್ಕಂದ್ರ ಅವ್ರ ಮಾಡ್ಬೇಕಿತ್ತಲ್ಲ ಇದನ್ನೆಲ್ಲ ಕಾರ್ಯಕಟ್ನ, ಹೌದಿಲ್ಲ? ಮತ್ತು ಅವಾಗ ಏನ್ ಮಾಡ್ತಿದ್ಲ ಅಂತ ಅತ್ತಿ? ಯವ್ವ ಇಷ್ಟಂಕ್ರು ಹೇಳಿದ್ರು, ನಾನು ಜಗ ತಿಳಿಸಿ ಹೇಳಿದೆ. ಏನು ಮಾಡೋದು? ಅದಕ್ಕೆ ನೀನು ಕಿವಿ ಮ್ಯಾಗ ಒಂದು ಮಾತು ಇಟ್ರಾತಂತ ಬಂದೆ. ನಾವಾಗ ಹೇಳ್ತೀವಿ ತಗೋರಿ ಅಂತೇಳಿ ಮಾತು ಅದೊಂದು ಮಾತು ಅಂದ್ರು.
ಯಾರು ಬೇಕಾದವ್ರು ಬೇಕಾದ್ ಮಾತಾಡ್ಕೊಳ್ಳಿ. ನಾನು ಈ ವಿಚಾರದಾಗ ಅಂಕೂ ಹಿಂದಕ್ಕೆ ಸರಿಯಂಗಿಲ್ಲ. ಯಾಕೆ ಹೇಳ, ನಾನು ಆ ಮನಿದು ಉಪ್ಪಿಂದು ಋಣ ತಿಂದೀನಿ. ಆ ಮನಿದು ಒಂದು ತುತ್ತು ಅನ್ನ ತಿಂದೇನಂದ್ರ ನಾನು ಈಗ ನನಗೆ ಶ್ರೀಮಂತಿಕೆ ಬಂದತಿ. ಈ ಒಲ್ಲೆ ಅಂದ್ರೆ ಹೆಂಗಿರುತ್ತೆ ಹೇಳ? ಅವ್ವ ಬೇಸರ ಮಾಡ್ಕೊಳಂಗಿಲ್ಲನ? ಈ ಕ್ಯಾತಿ ಹಂಗ ಅಂತಾಳ. ಸಂಬಂಧದ ಬೆಲೆ ಆಕಿಗೇನು ಗೊತ್ತೈತಿ? ನಾ ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತಾ? ಯಾರ ಕೈಲಿ ಹೇಳಿಸ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತಿ. ನಾನು ಅದನ್ನೆಲ್ಲ ಮಾಡ್ತೀನಿ. ನೀ ಏನು ತಲೆ ಹೆಚ್ಕೊಳಕ್ ಹೋಗ್ಬೇಡ, ಸುಮ್ಮನೆ ಇರು. ಬಂದೆ ಅಲ್ಲಿ ನೀಲಿ, ನೀ ಬರಂಗಿಲ್ಲ ಅಂತ ಬೇಡಾಡಕತ್ತಿದ್ಲು ಪಾರಿ. ಎಲ್ಲ ಹಾರೆ ಮಾಡಿಟ್ಟು ಬಂದಿನಿ ಅವ. ಇನ್ನು ನಮ್ಮ ಅತ್ತಿ ದನಕ್ ನೀರು ಕುಡಿಸು, ಕೋಳಿ ಕಾಳ ಹಾಕು ಅಂತ ಅನ್ನಕತ್ತಿದ್ಲು. ನಮ್ಮ ಮಾವಂದವ ಅದು ಸರಿಯಾಗಿ ಹೊತ್ತಿಗೆ ಸಿತ್ತ ಬೇತ ಬೇದ ನೀ ಮಾಡು, ನಿನಗೇನು ಬೂದಿ ಆಗಿತ್ತೇನೋ ಅಂತ ಬೇದನವ. ಮತ್ತ ನೀ ಹೋಗ್ತಂಗೆ ಅಂದ ಬಂದ್ಬಿಟ್ಟೆ. ಸೀರೆ ಹೆಂಗೈತೆ ನೋಡ್ಲಿ ಪಾರಿ ತೊಗೊಂಡಿನಿ. ಬಾರಿ ಮಸ್ತ್ ಐತಾ. ನಾನು ಒಂದು ಸೀರೆ ತೊಗೊಂಡಿನಿ. ಯಾವಾಗ ಕೊಡೋದಿಲ್ಲ ಇವ ಇವತ್ತನು ಸೀರೆ? ನೋಡ್ವಾ, ಅವ್ರದ್ದು ದೊಡ್ಡ ಮಂದಿ ದೊಡ್ಡ ಕಾರ್ಯಕ್ರಮ ಹಾಕಿರ್ತೈತಿ, ನಾವು ಸಣ್ಣಾರ್ ಹೋಗಿ ಅಲ್ಲೇ ಕೊಡಾಕ್ ಬರಂಗಿಲ್ಲ ಅಲ್ಲೇ. ಅದಕ್ಕೆ ಇಲ್ಲೇ ಒಳಗ ಕೊನೆಯಾಗನ ಕುಂಕುಮ ಹಚ್ಚಿ ಕೊಟ್ಟು ಬಿಡ್ತೇನೆ ನಾ. ನಾನು ಆಟ ಮಾಡ್ತೀನಿ ತಡ್ಲಿ. ರೇಣಕ್ಕ ಬಾಬಿ ತಯಾರು ಮಾಡ್ಬಾ, ಇನ್ನ ಹೊತ್ತು ಬಾಳಗೈತಿ. ನೀಲಿ ಬಂದೆ ಅಲ್ಲೇ, ಎಷ್ಟೊತ್ತು ಮಾಡಿದ್ದೀನಿ ನಿನಗೋಸ್ಕರ ದಾರಿ ಕಾಕುತ್ತ ಕೂತಿದ್ದೆ ನಾನು. ಎಷ್ಟು ದಿನ ಆಗಿತ್ಲಿ? ಬಾ ತಂಗಿ. ಹ್ಞೂ ಪಾರಿ, ನನಗೂ ನಿನ್ ಜೀವ ಭಾಳ ನೆನ್ಸಕತ್ತಿತ್ತು. ಹೆಂಗದಿಲ್ಲ, ಆರಾಮದಿ ಇಲ್ಲ? ನನಗೇನಾಗಂದಿ ನೋಡು, ಬಂಡಿ ಕಲ್ಲು ಗತಿ ಹೆಂಗದೀನಿ, ಗಟ್ಟ ಗಜಗಲಾಗೀನಿ. ನೀನ ಯಾಕ ಬದ್ಲ ಬದ್ಲ ಕಾಣಕತ್ತಿ? ಏನಿಲ್ಲವ. ನನಗೂ ನೋಡೋಣ ಅನಸ್ತ, ನೀಲ್ ಯಾಕ ಬದ್ಲ ಕಾಣಕತ್ತಾಳ ಹೌದಿಲ್ಲ? ನಾನು ನೋಡಿದೆ ಏನ ಗದ್ಲ ಮಾಡ್ದಂಗ ಅದಾಳ, ಕರೆ ಹೇಳಲೇ ನೀಲಿ? ಏ ಮುಚ್ಚಿಡ್ಬ್ಯಾಡ್ಲಿ, ಗೆಳತಿಯರ ಹತ್ರ ಮುಚ್ಚಿರ್ತಾರನ? ಹೇಳು, ಅದೇನಿದ್ರು ಹೇಳಲೇ. ನಿಮ್ಮ ಹತ್ರ ಯಾಕೆ ಮುಚ್ಚಿಲ್ಲವ? ಅದು ಮತ್ತ ಈಗ ನನಗೆ 2.5 ತಿಂಗಳಾಗೈತಿ. ಮತ್ತು ಅವ್ವ ಮತ್ತು ಅಮ್ಮ ಮನ್ಯಾಗ ನಮ್ಮ ಅತ್ತೆಯರು ಯಾರ ಮುಂದೆ ಹೇಳಬೇಡ ಅಂತಂದಾರ. ಅದಕ್ಕೆ ಯಾರಿಗೂ ಸುದ್ದಿ ಮಾಡಿಲ್ಲ, ನಿಮ್ಮ ಗಟ್ಟ ನೋಡಿ ಹೇಳಕತ್ತಿದ್ದೆ. ವಾ, ಭಾಳ ಖುಷಿ ಆತ್ಲೇ ನೀಲಿ ಈ ವಿಷಯ ಕೇಳಿ. ನನಗೂ ಭಾಳ ಖುಷಿ ಆತ. ಅಲ್ಲಿ ಊರಾಗಿದ್ದಾಗ ರೇಣಿ ನಾನು ಮಧ್ಯಾಹ್ನದಾಗ ಖಾಲಿ ಕುಂದಿರ್ತಿದ್ವಲ್ಲ, ಕುಂತಾಗ ಬರೀ ನಿನ್ನ ನೆನೆಸ್ತಿದ್ವಿ ನೋಡ್ಲಿ ನಾವು. ಯವ್ವ, ನಾನು ನೆನೆಸ್ಲಾರ್ದು ಒಂದು ದಿನ ಇಲ್ಲಿ ನೋಡು. ಏನಾರ ಹೇಳ್ಕೊಬೇಕಂದ್ರ ಚಟಿಗೆ ಮುಟ್ಟಿಗೆ ನಿಮ್ಮ ಹತ್ರ ಬಂದು ಹೇಳ್ಕೊಂತಿದ್ನವ. ಈಗ ನೀವು ಇಲ್ಲ ಯಾರು ಇಲ್ಲ ಅಂದ್ರೆ ಯವ್ವ ನನಗಂಕರು ಅಷ್ಟು ಕಳವಳ ಆಗಿತ್ತು ನೋಡು. ಯಾರ ಮುಂದೆ ಹೇಳ್ಕೊಬೇಕಪ್ಪ ಅಂತೇಳಿ ಅನಿಸ್ತಿತ್ತು. ಈಗ ನೀವು ಬಂದಿರ್ಲ, ಭಾಳ ಖುಷಿ ಆತ. ಯವ್ವ ಎಷ್ಟು ಚಂದಾಗಿಲ್ಲ ನೀನು, ನನ್ನ ಕಣ್ಣು ಹತ್ತವ. ನೀನು ಭಾಳ ಚಂದಾಗಿ, ಆದ್ರೆ ಸ್ವರ್ಗಿ ಏನೋ ವಾಂತಿ ಪಾಂತಿ ಭಾಳ ಆಗುತ್ತನ. ಊಟನ ಸೇರೋಲ್ದು ಬಿಡ್ಲಿ, ಏನಾರ ಒಗ್ಗರಣೆ ಪಗಣಿ ಕೊಡು ಮುಂದಾಗ ಗಗನ ತ್ರಾಸಾಗತ್ತ, ಉಬ್ಳಿಕೆ ಬಂದಂಗ ಆಗತ್ತೆ. ಏನ್ ಮಾಡೋದವ, ನಿರ್ವ ಇಲ್ಲ ಅತ್ತಿ ಮನಿಯ ಬಿಡುಗಡೆ ಇಲ್ಲ ಅಲ್ಲೇ. ಮತ್ತ ಮಾಡಬೇಕಲ್ವಾ, ಅದ್ರಾಗ ದಟ್ಟೆ ದಟ್ಟೆ ಪಡ್ಸಾಲೆ ಅಂತೇಳಿ ಮಾಡಕತ್ತೀನಿ ನೋಡು ದಗದಾನ. ಅವನು ಇನ್ನೊಂದಿಷ್ಟು ದಿನ ತಡಿವ, ಕಳ್ಕುಪ್ಸ ಮಾಡಿಂದ ಒಂದು 20 ದಿನ ಕರ್ಕೊಂಡು ಹೋಗ್ತೀನಿ ಊರಿಗೆ ಅಂತ ಅಂದ್ಲು. ಬೇಷಾತ. ಇನ್ನು ನಿಮ್ಮ ಅತ್ತಿ ನಿಗ್ರಹ ತೆಗೆತೆ ಏನಿಲ್ಲ, ಇನ್ನೂ ನಿಗ್ರಸ್ತಾ ಇವ್ರ ಅತ್ತೆ ಯವ್ವ. ಕುನಿ ಹೋದ್ರು ಆಕೆನ್ ತನ್ನ ಹೊಲಸ್ ಚಾಳಿ ಬಿಡಂಗಿಲ್ಲ ಯವ್ವ, ಗಣ ನಿಗ್ರಸ್ ನೀರು ಕೊಡ್ತಾಳ ಬಿಡ ಈಕಿಗೆ. ಇನ್ನೂ ಅದೊಂದು ಪೀಡ ಅವ್ರ ನಾದ್ನಿ ಹೋತು. ಅದು ಹೋತಂದ್ರೆ ಇದು ಒಂದು ಐತಲ್ಲ ದೇಶದ ಮ್ಯಾಗ ಎಂತೆಂತ ಪಿಡಕ್ ಬರ್ತತಂತ. ಇಂಥವಕ್ಕೆ ಯಾಕೆ ಬರಬಾರ್ದೇವು? ತಾವು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಹಿಂಗತಿ ಕಿರಿಕಿರಿ ಕೊಡ್ತಾವಲ್ಲ, ಅವಕ್ಕೇನು ಅನಿಸ್ತಿರಕಿಲ್ಲ ಅನ್ಲಿ ಪಾರಿ.
ಹೋಲ್ ಬಿಡ್ಲಿ, ಅದ್ನ್ಯಾಕ ನಾವು ಅನ್ಬೇಕು, ಅವ್ರ ಬುದ್ಧಿನ ಅಷ್ಟಿರ್ತತಿ. ನೋಡವ, ನಾನು ಮಾತಾಡೋ ಗದ್ದಲ್ದಾಗ ನೆನಪ ಹರಿಬಿಟ್ಟೆ. ಯವ್ವೇ, ಈಕೆ ಯಾರು ಗೊತ್ತನ? ನನ್ನ ಪೆಟೆಂಟ್ ಗೆಳತಿ ನೀಲ್ ಅಂತೇಳಿ ನಾನು ನಿನಗೆ ಹೇಳ್ತಿದ್ನಲ್ಲ. ಹ್ಞೂ ಹೌದನವ? ನನ್ನ ಹತ್ರ ಹೇಳ ನಿನ್ನ ವಿಷಯನ. ಆರಾಮದಿಯಾ ತಂಗಿ? ಈಕೆ ನಮ್ಮ ಅವ್ವದಿ. ಹ್ಞೂ ಗೊತ್ತಾತು, ಮಕ್ಕದ ಹೋಲಿಕೆ ನೋಡಿದ್ರೆ ಗೊತ್ತಾಗತ್ತ. ಹ್ಞೂ ನೀನು ಅವನ್ನ ಹೊತ್ತಿ ಅಂತೆ. ಆರಾಮದೀನ್ರಿ ಅವ್ರ, ನೀವು ಆರಾಮದಿರಲ್ರಿ? ಹ್ಞೂ ಆರಾಮದೀನ್ ತಂಗಿ. ಯವ್ವ ಲಘು ಲಘು ತಯಾರು ಮಾಡ್ರಿ ಯವ್ವ, ಬೈಯಾಕತ್ತಾರ. Parakka ಲಘು ತಯಾರಾಗಿ ತಂಗಿ, ನಿಮ್ಮ ಅಕ್ಕ ತಯಾರಾಗಿ ಸೀತವ್ವ, ನೀನು ಲಘುನ್ ತಯಾರಾಗಿ ಬಾ. ಸೀರೆ ಎಲ್ಲ ಉಡ್ಸೋದಾತ. ಇದನ್ನ ಮಗ್ಗಿನ ಜಡಿ ಹಾಕೊಂಡ್ ತಡಿ. ಯವ್ವ, ಈ ಸೀರೆಗೆ ಎಷ್ಟು ಚಂದ ಕಾಣಕತ್ತಿಲ್ಲಿ, ಸಿಡಿದು ಬೀಳುವಂಗಾಗೈತಿ ನಿನಗಿದು ಸೀರೆ. ಗೌಡ್ರ ಹೆಂಗದಾರ್ಲಿ? ಅವ್ರಿಗೇನಾಗಂದ್ಯವ್ವ, ಇನ್ನೂ ಹೊಟ್ಟೆ ಇನ್ನೂ 2 ಇಂಚ್ ಮುಂದಕ್ಕನ ಬಂದತಿ, ಅದೇನು ಹಿಂದಕ್ಕೆ ಸರಿ ಅವಲ್ದು, ಹಂಗ ಮುಂದಕ್ಕೆ ಬರ್ಕೊಂತ ಹೊಂಟತಿವ. ನನಗೆ ಒಂದೊಂದ್ಸತಿ ಏನ್ ಅನಿಸ್ತದ ಗೊತ್ತನ, ಏನ ನಾ ಬಸರಾದೇನ ಏನ್ ನಮ್ ಗೌಡ್ರ ಬಸರಾದಾರ ಅಂತೇಳಿ ಅನಿಸ್ಬಿಡ್ತತ್ಲೆ. ಅವ್ರ ಹೊಟ್ಟಿ ನೋಡೋಣ. ಇವ ಯಾರ ಮುಂದೆ ಹಿಂಗೆ ಹೇಳಿ ಬಿಡಲ್ಲಿ, ಏನ್ ಚಂದ ಹೋತಾ ನೋಡು. ಕರೆ ಅಂದ್ರೆ ಬಿಡ್ಲಿವ, ನಾನು ಬಸರಾಗಿನಿ ಬಸರಾಗಿನಿ, ನಮ್ ಗೌಡ್ರ ಹೊಟ್ಟೆ ನನ್ ಹೆಂಗ್ ಮುಂದಕ್ಕೆ ಬರಾಕತ್ತೈತಿ, ಅವ್ರದ್ದು ಹಂಗ ಮುಂದಕ್ಕೆ ಬರಾಕತ್ತೈತಿ. ನಾನು ಮೊನ್ನೆ ಹಿಂಗ ಕೇಳಿನವ ಅವ್ರನ್ನ. ಭಾಷೆ ಅನೇಕದಿ ಸರಿ. ಆ ಮಗ್ಗಿನ ಜಡಿ ತಗೊಲಿ ಹಾಕುನ. ಈಗ ಚಂದ ಕಾಣಕತ್ತಿಲ್ಲ ನೋಡು. ಕರೆ ಅಂದ್ರಲ್ಲೇ ಮಗ್ಗಿನ ಜಡಿ ಹಾಕಿಂದ ಎಷ್ಟು ಚಂದ ಕಾಣಕತ್ತಿಲ್ಲ ಪಾರಿ. ಗೌಡ್ರು ನೋಡಿದ್ರೆ ತಲೆ ಸುತ್ತು ಬಂದು ಬಿದ್ದ ಬಿಡ್ತಾರ ನೋಡಿ ನೀನು ನೋಡೋಣ. ಯಾಕ ನಿಮ್ ಗೌಡ್ರದ್ದು ಕುಬ್ಸ ಮಾಡ್ಬಿಡ್ರಿ ಅವ, ಹುಡ್ರು ಕುಡಿ ಬಿಟ್ಟಿರ್ತಾರೆ. ಮಂಗೆ ಹೇಳ ಪಾರಿ, ಇದನ್ನ ತಗೋ. ಇದನ್ನೆಲ್ಲ ಎದಕ್ಕೆ ತರಕ್ ಹೋಗಿದ್ಲೆ? ಭಾಳ ವಜ್ಜೆ ಮಾಡಿದ್ ನೀನು. ನೋಡುವ, ನೀನು ಗೌಡ್ರ ಸೊಸಿ ಮತ್ತು ಪಟೇಲ್ರ ಮಗಳು. ನಾನೇನೋ ಒಂದು ಸಿಳಿ ಮಿಳಿ ಒಂದು ಕಾಟನ್ ಸೀರೆ ತಂದಿನಿ, ನಿನಗಿಷ್ಟ ಆಗತ್ತಿಲ್ಲ ನೋಡ್ಲಿ ಅವ. ಇದು ಈ ಗೆಳತಿ ಪ್ರೀತಿಯಿಂದ ಕೊಡೋದು ಒಂದು ಕಾಣಿಕೆ ತಗೋರ್ಲೆ, ಒಲ್ಲೆ ಅನ್ನಕ್ಕೆ ಹೋಗ್ಬೇಡ. ಆದ್ರೂ ವಜ್ಜೆ ಮಾಡಿದ್ಲಿ ಅವ. ಚಂದ ಐತಿ ಕಾಟನ್ ಸೀರೆ, ನಂಗೆ ಭಾಳ ಇಷ್ಟ ಆತು. ನಾ ಯಾರಿಗೂ ಕೊಡಂಗಿಲ್ಲ ಅವ. ಪ್ರೀತಿಯಿಂದ ಕೊಟ್ಟಿದ್ದಕ್ಕೆ ಬೆಲೆ ಕಟ್ಟಕ್ಕಾಗತ್ತಲ್ಲೇ ಅವ. ಅಲ್ಲ, ಅಲ್ಲೇ ಕೊಡ್ತಿದ್ದೆಲ್ಲ, ಇಲ್ಲಿ ಯಾಕೆ ಕೊಡಕತ್ತಿ? ಬ್ಯಾಡವಾ, ದೊಡ್ಡ ದೊಡ್ಡವ್ರು ಬಂದಿರ್ತಾರ, ನಾವು ಅಲ್ಲೇ ಕೊಡೋದು ಚಂದ ಅನ್ಸಂಗಿಲ್ಲ ಅವು, ಮತ್ತು ಮಕ ಕಿಂಕ್ರಕ್ಕವು ಬ್ಯಾಡ, ಅದಕ್ಕೆ ಇಲ್ಲೇ ಕೊಟ್ಟೆ. ತಡಿಲೆ, ನಾನು ನಿನಗೊಂದು ಸೀರೆ ತಂದಿನಿ, ತರ್ತೀನಿ. ನಿಂದಲೇರೇನಿ, ಅದನ್ನೇನು ಮಾಡ್ತಿ ಬಾ, ಹುತ್ತದಲ್ಲಿದ್ದಂಗದಿ ನೋಡಿ ನೀನು. ಇಲ್ಲ, ನಾವು ಪ್ರೀತಿಯಿಂದ ಕೊಡೋದನ್ನ ಒಲ್ಲೆ ಅನ್ಬಾರ್ದು. ನೀ ಏನಂತಿ ಬಿಡು. ಅಲ್ಲ, ನಾ ಪ್ರೀತಿಯಿಂದ ತಂದೀನಿ ತಗೋ. ಆದ್ರೂ ವಜ್ಜ ಮಾಡಿದ್ರಲ್ಲ, ಇದೆಲ್ಲ ಬೇಕಾಗಿತ್ತಾ? ನೀ ಮಾಡಿದ ಉಪಕಾರ ಜಗ್ಗೈತ್ಲೇವ. ನಿನ್ನ ಉಪಕಾರ ಈ ಜನ್ಮದಾಗ ತೀರ್ಸಕ್ಕಾಗಂಗಿಲ್ಲ ನನಗೆ. ಮುಂದಿನ ಜನ್ಮ ಒಂದು ಇತ್ತಂದ್ರೆ ನಿನ್ನ ಮಗಳಾಗಿ ನಿನ್ನ ತಂಗಿಯಾಗಿ ನಾನು ನಿನ್ನ ಋಣ ತೀರಿಸ್ತೀನಿ ಲೇವ. ಆಯ್ತವ, ಆದ್ರ ತಂಗಿಯಾಗಿ ಮತ್ತು ಜಗಳ ತೆಗಿಬೇಡ, ಮತ್ತು ಮಗಳಾಗಿ ನನಗೆ ಕಷ್ಟ ಕೊಡಬೇಡ. ಹಂಗಿತ್ತಂದ್ರೆ ನಾನು ಹೊಟ್ಟೆ ಹುಟ್ಟು ಬರಕಂತಿ ಮುಂದಿನ ಜನ್ಮದಾಗ. ಮಂಗೆ ಹೇಳ ನೋಡ್ರಿ ಗೆಳತಿಯರು ಬಂದಾಗ ಹೆಂಗಿರ್ತೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ನಾಳೆ ಸೀಮಂತದ ವಿಡಿಯೋ ಬರ್ತೈತ್ರಿ. ಯಾಕಂದ್ರೆ ಇದನ್ನ ಮಾಡ್ತಿದ್ದೀನಿ ರೀ, ಅದು ಅರ್ಧಂಬರ್ಧ ಆಗುತ್ತೆ, ಬ್ಯಾಡ ಸೀಮಂತದ ಒಂದು ಪೂರ್ತಿ ದೊಡ್ಡ ವಿಡಿಯೋನ ಮಾಡಿ ಹಾಕೋಣ ಅಂತೇಳಿ ನಾನು ಬಿಟ್ಟಿನ್ರಿ. ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು.